ನಮಸ್ಕಾರ ಎಲ್ರಿಗೂ. ನಾವು ಇವತ್ತು ಸಸ್ಯ ಸಂತೆ ಎರಡು ಸಾವಿರದ ಇಪ್ಪತ್ತೈದು ಬೆಂಗಳೂರಲ್ಲಿ ನಡಿ ಜಿ ಕೆ ವಿ ಕೆಲ್ಲಿ ನಡೀತಾ ಇರೋ ಸಸ್ಯ ಸಂತೆಗೆ ಬಂದಿದ್ವಿ. ಮನುಷ್ಯ ಎಷ್ಟೇ ಬೆಳೆದ್ರೂ ಕೊನೆಗೆ ತನ್ನ ಮೂಲ ಮಣ್ಣಿಗೆ ಸೇರಲೇಬೇಕು ಅಂತ ಈಗೆಲ್ಲ ಮತ್ತೆ ಇದೇ ಮಣ್ಣಿಗೆ, ಮಣ್ಣಿನ ಒಡವೆಗಳು, ಮಣ್ಣಿನ ಮಡಿಕೆ ಅಂತ ಕೊನೆಗೆ ಮಣ್ಣಿನ ಕಡೆಗೆ ಬರ್ತಾ ಇದ್ದಾರೆ. ನೀವು ನೋಡಿ, ನೀವು ಆದಷ್ಟು ಮಣ್ಣಿಂದ ತಯಾರಿಸಿರುವಂಥ ಪದಾರ್ಥಗಳನ್ನ ಬಳಸಿ. ಇದರಿಂದ ಪ ಪ್ರಕೃತಿಗೂ ತುಂಬ ಯೂಸ್ ಆಗುತ್ತೆ. ನೋಡಿ, ತರಕಾರಿಗಳೆಲ್ಲ ನೋಡೋಕ್ಕೆ ನಿಜವಾದ ಥರನೇ ಕಾಣಿಸುತ್ತೆ, ಆದರೆ ಇವೆಲ್ಲ ಮಣ್ಣಲ್ಲಿ ಮಾಡಿರೋದಂತೆ. ನೋಡಿ, ನನಗಂತ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ಅನ್ನಿಸ್ತು. ಮತ್ತು ಇಲ್ಲಿ ನೋಡಿ, ಇವಳು ಯಾರೋ ಒಳ್ಳೆ ಜಿರಳೆನ ಕೈ ಮೇಲೆ ಮಡಿಕೊಂಡು ಹೆಂಗೆ ಇದು ಮುದ್ದು ಮಾಡ್ತಾ ಇದ್ದಾಳೆ, ಇವ್ರಿಗೇನು ಭಯನೇ ಆಗಲ್ವಾ ಅಂತ. ಮತ್ತು ಮತ್ತು ಈ ಸಾವಯವ ಎಣ್ಣೆ ಮಷಿನ್ಗಳು, ಮನೆಯಲ್ಲೇ ಎಣ್ಣೆ ಮಾಡ್ಕೊಂಡು ನಾವು ಯೂಸ್ ಮಾಡ್ಬೋದಂತೆ. ಇದು ನೋಡೋಕ್ಕೆ ತುಂಬ ಚೆನ್ನಾಗಿತ್ತು, ಇಂಟ್ರೆಸ್ಟಿಂಗ್ ಆಗಿ ಅನ್ನಿಸ್ತು. ಮತ್ತು ನಾವು ನೋಡಿದ್ದು ಕಾಫಿ ಮಿಷಿನ್ನು, ಸಾವಯವ ಕಾಫಿ ಮಿಷಿನ್. ಬರೀ ಬಿಸಿನೀರಿದ್ರೆ ಸಾಕಂತೆ, ಕಾಫಿ ಬರುತ್ತಂತೆ. ಸೊ ಮತ್ತು ಈ ಫೋಟೋ ಫ್ರೇಮ್ಗಳೆಲ್ಲ ನೋಡೋಕೆ ಚೆನ್ನಾಗಿದ್ವು. ತುಂಬ ಇಂಟ್ರೆಸ್ಟಿಂಗ್ ಆಗಿದ್ದಿದ್ದು ಈ ಗಣೇಶ, ಹುಲ್ಲಿನ ಹುಲ್ಲಲ್ಲಿ ಮಾಡಿದ್ದು ಗಣೇಶ. ತುಂಬ ನ್ಯಾಚುರಲ್ ಆಗಿ ಮತ್ತು ನೋಡೋಕ್ಕೂ ಚೆನ್ನಾಗೇ ಕಾಣಿಸ್ತಾ ಇತ್ತು. ಸಂತೆ ಹತ್ತು, ಹನ್ನೊಂದು, ಹನ್ನೆರಡು ಮೂರು ದಿನ ಬೆಂಗಳೂರಲ್ಲಿ ನಡೀತಾ ಇದೆ ಜಿ ಕೆ ವಿ ಕೆಲಿ. ಯಾರ್ಯಾರು ಇನ್ನೂ ಹೋಗಿಲ್ಲ, ದಯವಿಟ್ಟು ಹೋಗಿ ನೋಡಿ, ನೋಡ್ಕೊಂಡು ಬನ್ನಿ.